Hi friends, welcome back to my YouTube channel. ನಾವು ಶಿವಮೊಗ್ಗ ಹೋಗ್ತಿದ್ದೀವಿ, ಅಡಿಕೆನ ಮಂಡಿಗೆ ಹಾಕಿ ಬರಬೇಕಾಗಿತ್ತು, ಹಂಗಾಗಿ ಹೊರಟಿದ್ದೀವಿ ಫ್ರೆಂಡ್ಸ್. ನಾನು, ನನ್ನ ತಂಗಿ, ನನ್ನ ನಮ್ಮ ಮನೆಯವರು, ನಾನು ಹೋಗ್ತಿದ್ದೀವಿ. ನಮ್ಮ ಅಪ್ಪಾಜಿ ಮುಂದೆನೇ ಹೋಯಿತು. ಇದು ನೋಡಿ ಫ್ರೆಂಡ್ಸ್, ಲೊಕ್ಕಳ್ಳಿ ಡ್ಯಾಮು. ಇದು ಭದ್ರಾ ಡ್ಯಾಮು ಅಂತಲೂ ಹೇಳ್ತಾರೆ. ನಾವೇನಲ್ಲಿ ನಿಲ್ಲಿಸೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಹಂಗೆ ಹೋಗ್ತಾಯಿತ್ತು, ಹಂಗೆ ವೀಡಿಯೋ ಮಾಡ್ಕೊಂಡೆ. ಅಪ್ಪಾಜಿ ಮುಂಚೆನೇ ಹೋಗಿತ್ತು, ಹಂಗಾಗಿ ವೀಡಿಯೋ ಮಾಡ್ಕೊಂಡೆ. ನಾವು ಆ ಕಡೆಯಿಂದ ಬರೋಷ್ಟೊತ್ತಿಗೆ ಅಮ್ಮ ನಾಟಿ ಕೋಳಿ ಸಾರು ಮುದ್ದೆ ಮಾಡಿ ಮಾಡಿತ್ತು. ನಾನು ಊಟ ಮಾಡಲ್ಲ, ಹಂಗಾಗಿ ನಾನು ಚುರುಮುರಿ ಮತ್ತು ಟೀ ಕುಡಿತಿದ್ದೀನಿ. ನಾನು ನಾನ್ ವೆಜ್ ತಿನ್ನಲ್ಲ. ಊರಲ್ಲಿ ನಮ್ಮ ಮನೇಲೆ ಕೋಳಿ ಇದ್ದಾವೆ, ನಾವೇನು ಅಂಗಡಿಗೆ ಹೋಗಿ ಏನು ತೊಗೊಂಬರಿಲ್ಲ. ನಮ್ಮಜ್ಜ, ನಮ್ಮಮ್ಮ, ನಮ್ಮ ರಾಧಿಕಾ ಹೊರಗಡೆ ಖುಷಿ ಆಟ ಆಡಿಸ್ಕೊಂಡು ಅವಳು ಟೀ ಕುಡಿತಾಯಿದ್ಲು. ನೈಟ್ ಊಟ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಜೀವ ಮತ್ತು ನಮ್ಮ ಅಪ್ಪಾಜಿ ಊಟ ಮಾಡೋಕ್ಕೆ ಅಂತ ಇಟ್ಕೊಟ್ಟಿತ್ತು. ನಾಲ್ಕೂವರೆ ಆಗಿತ್ತು. ಅಪ್ಪನೂ ಬೆಳಗ್ಗೆ ಊಟ ಮಾಡಿರಲಿಲ್ಲ. ಮಂಡೀಲಿ ಕೆಲಸ ಸ್ವಲ್ಪ ಮಾತಾಡೋದು ಎಲ್ಲ ಜಾಸ್ತಿ ಇತ್ತರ, ಅಡಿಕೆ ಬಿಡೋಕೆ ಹೋಗಿದ್ವಿ, ಹಂಗಾಗಿ. ಇಲ್ಲಿ ರಾಧಿಕಾ ಟೀ ಕುಡ್ಕೊಂಡು ಕೂತಿದ್ದಾಳೆ. ನಾನು ಅಲ್ಲಿಂದ ಬಂದು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಪಾತ್ರೆ ಎಲ್ಲ ವಾಶ್ ಮಾಡಿ ತೊಗೊಂಬಂದು ಈ ಥರ ದಬ್ಬಾಕ್ತೀವಿ ಊರ ಸೈಡಲ್ಲೆಲ್ಲ. ಬೆಂಗಳೂರು ಥರ ಏನಿಲ್ಲ, ಈ ಥರ ನಮ್ಮನೆ ಅಡುಗೆ ಮನೆ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಬೇಸಿನೆಲ್ಲ ಹೊರಗಡೆ ತೊಗೊಂಡೋಗಿ ತೊಳ್ಕೊಂಬರ್ತೀವಿ. ನಮ್ಮ ಮನೆ ಮುಂದೆ ಒಂದು ಟ್ಯಾಂಕಿ ಇದೆ. ಬಟ್ಟೆ ಗಿಟ್ಟೆ ಮತ್ತು ಪಾತ್ರೆ ಎಲ್ಲ ಅಲ್ಲೇ ವಾಶ್ ಮಾಡೋದು, ಇಲ್ಲ ಪೈಪ್ ಹಾಕ್ಕೊಳ್ತೀವಿ. ಎಲ್ಲಿ ಟ್ಯಾಂಕಿಂದ ಪೈಪ್ ಹಾಕ್ಕೊಂಡ್ರೆ ಮನೆ ಮುಂದೆಯೇ ನೀರು ಬರುತ್ತೆ, ತೊಳ್ಕೊಳ್ತೀವಿ. ಪಾತ್ರೆ ತೊಳೆಯೋಕ್ಕೆಲ್ಲ ಈಸಿ ಆಗುತ್ತೆ. ನೀರಿಗೇನು ಬಿಲ್ ಕೊಡಬೇಕು ಹಂಗೆ ಹಿಂಗೆ ಏನಿಲ್ಲ. ವರ್ಷಕ್ಕೊಂದು ಸತಿ ಕಂದಾಯ ಅಂತ ಕಟ್ತಾರಲ್ಲ ಗ್ರಾಮ ಪಂಚಾಯತಿಗೆ, ಅದೇನೆ. ಎಷ್ಟು ಬೇಕಾದರೂ ನೀರು ಯೂಸ್ ಮಾಡ್ತಾರೆ. ಇಲ್ಲಾಂದರೆ ನೀರು ತುಂಬ ವೇಸ್ಟ್ ಆಗ್ತಾ ಹೋಗ್ತಾ ಇರುತ್ತೆ ಟ್ಯಾಂಕಿಲಿ. ನಮ್ಮದು ತುಂಬ ಹಳೆ ಮನೆ ಫ್ರೆಂಡ್ಸ್, ಒಂದು ಇಪ್ಪತ್ತು ವರ್ಷದ ಮನೆ ಇರ್ಬೋದು. ನಾನು ಚಿಕ್ಕವಳಿದ್ದಾಗ ಕಟ್ತಾ ಇದ್ದಿದ್ದು ಮನೆ. ಇವಾಗ ಅದನ್ನು ಕೆಡವಿ ಹೊಸ ಮನೆ ಕಟ್ಟಬೇಕು. ಆದರೆ ಸ್ವಲ್ಪ ಟೈಮ್ ಟೈಮ್ ಬೇಕು ಅಂತ ಸುಮ್ಮನೆ ನನ್ನ ತಮ್ಮ ಕಟ್ತೀನಿ ಕಟ್ತೀನಿ ಅಂತ ಅಂತಾನೆ. ಸುಮ್ಮನೆ ಸಾಲ ಮಾಡ್ಕೊಂಡು ಕಟ್ಟೋದು ಬೇಡ ಅಂತ ನಮ್ಮ ಅಪ್ಪ ಅಮ್ಮ ಬೇಡ ಅಂತ ಹೇಳ್ತಾರೆ. ನಮ್ಮ ಮನೇಲಿ ಐದು ಜನ ಹೆಣ್ಮಕ್ಳಲ್ವ ಫ್ರೆಂಡ್ಸ್, ಅವ್ರಿಗೆ ಮದುವೆ ಮಾಡಿ ಅವ್ರಿಗೆ ಬಾಣ್ತನ ಮಾಡೋಷ್ಟೊತ್ತಿಗೆ ಅಲ್ಲಿ ಕರೆಕ್ಟಾಗಿ ಹೋಗ್ಬ ಅಮೌಂಟೆಲ್ಲ ಕರೆಕ್ಟ್ ಆಗೋದು. ಇವಾಗೇನು ಆ ಥರ ಏನು ರಿಸ್ಕ್ ಇಲ್ಲ. ಸ್ವಲ್ಪ ಇವಾಗ ನನ್ನ ತಮ್ಮ ಒಬ್ಬನೇ ಇರೋದು, ಹಂಗಾಗಿ ಸ್ವಲ್ಪ ಮನೆಗಿನೆಲ್ಲ ಕಟ್ಕೊಳ್ಳೋಣ ಅಂತಾನೆ. ಅದಕ್ಕೆ ಸ್ವಲ್ಪ ಸಾಲ ಎಲ್ಲ ಇದೆ, ಗಾಡಿ ತೊಗೊಂಡಿರೋದು, ಅದನ್ನು ತೀರಿಸ್ಬಿಟ್ಟು ಮನೆ ಕಟ್ತೀವಿ. ಅಲ್ಲಿ ತನಕ ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀವಿ. ಇದೇನು ಅಷ್ಟೊಂದೇನು ಹಾಳಾಗಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡ್ರು ಇನ್ನೂ ಒಂದು ಎರಡು ವರ್ಷ ಬರುತ್ತೆ. ಚಿಕ್ಕ ಮನೆ ಆದರೂ ನಮ್ಮ ಮನೆ ಚೆನ್ನಾಗೇ ಐತೆ ಫ್ರೆಂಡ್ಸ್. ಏನು ಅಷ್ಟೊಂದು ತೀರಾ ಏನು ಹಾಳಾಗಿತ್ತು ಏನಂಗೆಲ್ಲ ಏನಿಲ್ಲ. ನಾನಲ್ಲಿ ಕ್ಯಾಮ್ರಾ ಸೆಟ್ ಮಾಡ್ಕೊತಾ ಇದ್ದೀನಿ. ಇಲ್ಲೇನು ಟ್ರೈಪಾಡಲ್ಲಿ ಇಟ್ಕೊಂಡು ಮಾಡ್ತಾಯಿಲ್ಲ, ಸುಮ್ಮನೆ ಅಲ್ಲಿ ಪಾತ್ರೆ ಇನ್ನೊಂದು ಪಾತ್ರೆ ದಬ್ಬಾಕಿರ್ತೀವಲ್ಲ ಅಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಆದರೆ ಚೆನ್ನಾಗೇ ಕಾಣಿಸ್ತಾ ಇದೆ. ಇನ್ನು ಕೆಲಸ ಜಾಸ್ತಿ ಐತೆ, ಕಸ ಎಲ್ಲ ಗುಡಿಸ್ಬೇಕು, ಹೊರಗಡೆ ಎಲ್ಲ ರೋಡೆಲ್ಲ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕಬೇಕು. ಸಂಜೆ ಆಗಿತ್ತು ನಮ್ಗೆ. ಅಲ್ಲಿ ಶಿವಮೊಗ್ಗದಲ್ಲೇ ತುಂಬ ಲೇಟಾಗಿಬಿಡ್ತು ಫ್ರೆಂಡ್ಸ್. ಅಡಿಕೆ ಮಂಡಿ ಹತ್ರ ಅಲ್ಲಿ ಅಡಿಕೆ ತೂಕ ಮಾಡಬೇಕು, ಅಡಿಕೆ ರೇಟ್ ಎಷ್ಟು ಅಂತ ಕಾಯ್ಕೊಂಡು ಕೂತ್ಕೋಬೇಕು, ಅವ್ರ ಓನರ್ಗಳು ಬರಬೇಕು, ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್ ಎಲ್ಲ ಮಂಡೀಲಿ. ಹಂಗಾಗಿ ಅಲ್ಲೇ ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು ಕೊಟ್ಬಿಟ್ಟು ಬಂದ್ವಿ. ನಮ್ಮ ಅಕ್ಕ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಶಿವಮೊಗ್ಗದಲ್ಲಿ ನಮ್ಮ ದೊಡ್ಡಕ್ಕ ಇದ್ದಾರೆ, ಆದರೂ ಅಲ್ಲಿಗೇನು ಹೋಗಲಿಲ್ಲ ನಾವು. ಅಲ್ಲೇ ಒಂದು ನಾಲ್ಕೂವರೆ ಆಯಿತು ಅಡಿಕೆ ರೇಟ್ ಬರೋಷ್ಟೊತ್ತಿಗೆ. ಮಂಡಿಯವರೆಲ್ಲ ಓನರು ಅವರು ಇವರು ಎಲ್ಲರೂ ಇರ್ತಾರೆ ಮ ಮಂಡೀಲಿ, ಅವ್ರು ಬರೋಷ್ಟೊತ್ತಿಗೆ ಅಷ್ಟೊತ್ತಾಗುತ್ತೆ. ನಾಲ್ಕೂವರೆ ಆಯಿತು, ನಾವು ಬರೋಷ್ಟೊತ್ತಿಗೆ ಒಂದು ಆರು ಗಂಟೆ ಆಗೋಗ್ಬಿಟ್ಟಿತ್ತು.
ನಮ್ಮಮ್ಮನೂ ದನ ಮೇಯ್ಸೋಕೆ ಹೋಗ್ತಾರಲ್ಲ, ಹಸುಗಳಿದ್ದಾವೆ ಅವು ಒಂದು ಮೂರು ನಾಲ್ಕು, ಹಂಗಾಗಿ ದನ ಮೇಯ್ಸೋಕೆ ಹೋಗ್ತಾರೆ. ಹಂಗಾಗಿ ಬೆಳಗ್ಗೆನೇ ಏನು ಕೆಲಸ ಆಗಿರಲಿಲ್ಲ. ಇವಾಗೆಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ ನಾನು, ನನ್ನ ತಂಗಿ. ಎರಡು ಬೇಷಿನ ಪಾತ್ರೆ ಇತ್ತು ನೀಟಾಗಿ ಜಾಸ್ತಿ. ನೀಟಾಗೆಲ್ಲ ಹೊರಗಡೆ ತಗೊಂಡೋಗಿ ಇಟ್ಕೊಂಡು ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡಿ ಬಂದ್ವಿ ಫ್ರೆಂಡ್ಸ್. ಊರಲ್ಲೆಲ್ಲ ಇದೇ ಥರ ಕೆಲಸ ಇರುತ್ತೆ. ಬೆಂಗಳೂರಲ್ಲಿ ಸ್ವಲ್ಪ ಫ್ರೀಯಾಗಿರ್ತೀವಿ ನಾವೇನು, ಬೆಂಗಳೂರಲ್ಲಿ ಅತಿಯಾಗಿ ಕೆಲಸ ಏನಿರಲ್ಲ. ಇನ್ನೂ ಒಂದು ರೌಂಡ್ ಪಾತ್ರೆ ಇದೆ, ಹಂಗಾಗಿ ನಾನು ಎಷ್ಟು ಅದೆಲ್ಲ ಫಸ್ಟು ಪಾತ್ರೆ ಬೇಷನಲ್ಲಿ ಇತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಫಸ್ಟು ತಗೊಳ್ಳೋಣ ಅಂತ ತಗೊಳ್ತಾ ಇದ್ದೀನಿ. ಬಾಕ್ಸ್ ಬೇಷನ್ಗೆ ಹಾಕೊಂಡ್ರೆ ಅಂತ. ಇಲ್ಲಿ ಅದು ಇದು ಎಲ್ಲ ಚಿಕನ್ ಸಾರು ಮಾಡಿದ್ದು, ಟೀ ಮಾಡಿದ್ದು, ಚುರುಮುರಿ ಮಾಡಿದ್ದೆಲ್ಲ ಪಾತ್ರೆ ಎಲ್ಲ ಇತ್ತು. ಮತ್ತೆ ವಾಶ್ ಮಾಡೋಣ ಅಂತ ಇಟ್ಕೊತಿದ್ದೀನಿ. ನೀಟಾಗಿ ವಾಶ್ ಮಾಡ್ಕೊಂಡು ಬಂದ್ರಷ್ಟೊತ್ತಿಗೆ ಮತ್ತೆ ಏನಾದರೂ ಒಂದು ಮತ್ತೆ ಸಾಯಂಕಾಲಕ್ಕೆ ಮತ್ತೆ ಪಾತ್ರೆ ಬಿದ್ದೇ ಬೀಳುತ್ತೆ. ಟೀದು ಮತ್ತು ಹಾಲು ಕರಿತಕ್ಕೆ ಹಾಲಿನ ಪಾತ್ರೆ ಎಲ್ಲ ಹಾಲು ಕರಿತೀವಲ್ಲ, ಹಸು ಹಾಲು ಕರ್ಕೊಬರೋಷ್ಟೊತ್ತಿಗೆ ಪಾತ್ರೆ ಮತ್ತೊಂದು ಸತಿ ಆಗುತ್ತೆ. ಹಂಗಾಗಿ ನಾನು ಇವಾಗ ಎಷ್ಟಿದೆ ಅಷ್ಟು ತೊಗೊಂಡೋಗಿ ತೊಳ್ಕೊಬರ್ತೀನಿ. ಮತ್ತೊಂದು ರೌಂಡ್ ಒಂದು ರಾತ್ರಿ ಮಲ್ಗೋಬೇಕಾದ್ರೆ ಒಂದು ಸತಿ ತೊಳೆದಿಟ್ಕೊತೀವಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಂಗಾಗಿ ಖುಷಿ ಅಷ್ಟೊತ್ತಿಗೆ ಎದ್ದಂಡ. ಅವನು ಏನು ಆಟಾಡ್ಕೊಂಡು ಕೂತಿದ್ದ, ಮತ್ತೆ ಯಾಕೋ ಜಾಸ್ತಿ ಆಟ ಮಾಡ್ತಿದ್ದಾನೆ ಅಂತ ರಾಧಿಕಾ ಸರಿ ನೀನೇ ಹಿಡ್ಕೊಬಾ ಪಾಪುನ, ನಾನು ಕೆಲಸ ಮಾಡ್ಕೊತೀನಿ ಅಂತಂದ್ಲು. ಹ್ಞೂ ಸರಿ ಬರ್ತೀನಿ ಇರು ಅಂತ ಹೇಳ್ಬಿಟ್ಟು ಫಸ್ಟು ಅವನು ಸ್ವಲ್ಪ ಕೂಲಾಗಿರೋ ತನಕ ಕೆಲಸ ಮಾಡ್ಕೊತೀನಿ. ಜಾಸ್ತಿ ಅಳ್ತಾ ಇತ್ತಂದರೆ ನಾನೇನು ಮಾಡೋಕ್ಕೋಗಲ್ಲ. ಇನ್ನು ಚಿಕನ್ ಸಾಂಬಾರು ಇತ್ತು, ನೈಟಿಗೆ ಏನು ಮಾಡೋಕ್ಕೋಗಲ್ಲ, ಇದೇ ಸಾಂಬಾರು ಅಡ್ಜಸ್ಟ್ ಮಾಡ್ಕೊತೀವಿ. ಮುದ್ದೆ ಚಿಕನ್ ಸಾರು ರೈಸ್, ಮುದ್ದೆ ಮತ್ತು ರೈಸ್ ಮಾಡಿಕೊಂಡ್ರೆ ಮುಗ್ದೋಗುತ್ತೆ. ನಾಟಿ ಕೋಳಿ ಸಾಂಬಾರು ಇದು. ನಾನು ಊಟ ಮಾಡಲ್ಲ, ನನಗೋಸ್ಕರ ಚಟ್ನಿ ಮಾಡಿ ಅನ್ನ ಮಾಡಿಕೊಂಡೆ. ನಾನು ನಮ್ಮ ಮನೇಲಿ ನಮ್ಮ ಜೀವ ಅವರೆಲ್ಲ ಊಟ ಮಾಡ್ತಾರೆ, ನಾನೇನು ಊಟ ಮಾಡಲ್ಲ ನಾನ್ ವೆಜ್ಜು. ಅಷ್ಟೊತ್ತಿಗೆ ತುಂಬಾ ಹಠ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು ಆಮೇಲೆ ರಾಧಿಕಾ ಸರಿ ನಿನ್ನ ಪಾಪು ಹಿಡ್ಕೊ ನಾನು ಕೆಲಸ ಮಾಡ್ತೀನಿ ಅಂತ ಅವಳು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ಳು. ಅವಳು ಕಸ ಎಲ್ಲ ಗುಡಿಸಿ ಹೊರಗಡೆ ಎಲ್ಲ ಕಸ ಎಲ್ಲ ಗುಡಿಸ್ಕೊತಿದ್ದಾಳೆ. ನಾನು ಇನ್ನೇನು ಖುಷಿನ ಏನು ಮಾಡೋಣ ಅಂತ ಇಲ್ಲೇ ನಮ್ಮ ನಮ್ಮ ರೋಡಲ್ಲಿ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಅವ್ನಿಗೆ ನಾಯಿಗಳು ಹಸುಗಳು ಏನಾದರೂ ಇದ್ದರೆ ಅದನ್ನು ಕರ್ಕೊತ ಕುತ್ಕೊಳ್ತಾನೆ ಹೊರಗಡೆ ಕೂರಿಸ್ಕೊಂಡಿದ್ರೆ. ಅಷ್ಟೊತ್ತಿಗೆ ನಮ್ಮದು ಹಸುಗಳೆಲ್ಲ ಬಂದವು, ಕಟ್ಟಾಕಬೇಕು. ಜೀವನೂ ಇಲ್ಲೇ ನಿಂತ್ಕೊಂಡಿದ್ದಾನೆ. ಹಸು ಅದೇನು ಗುದ್ದಲ್ಲ, ಏನು ಮಾಡಲ್ಲ, ಅವು ಸುಮ್ಮನೆ ಇರ್ತವೆ. ಇವಳು ರೋಡೆಲ್ಲ ಗುಡಿಸ್ ರೋಡೆಲ್ಲ ಗುಡಿಸಿ ಬಾಗಿಲಿಗೆಲ್ಲ ಅಲ್ಲೆಲ್ಲ ನೀರು ಹಾಕಬೇಕಾಗಿತ್ತು. ಅದಕ್ಕೆ ಹಸುಗಳೆಲ್ಲ ಬಂದಾದಮೇಲೆ ಇವಾಗ ಗುಡಿಸ್ಕೊತಿದ್ದಾಳೆ. ಇಲ್ಲಿ ರಾಗಿ ಮಾಡಿತ್ತು ಅಮ್ಮ, ರಾಗಿ ಎಲ್ಲ ತೂರಿತ್ತು. ಹಾಗಾಗಿ ರಾಗಿ ಎಲ್ಲ ಗುಡಿಸಿ ಎತ್ತಿಟ್ಕೊತಿದ್ದಾಳೆ. ನಾವು ಇದೇ ರಾಗಿ ಮತ್ತು ಕೋಳಿ ಇದಾವಲ್ಲ ನಮ್ಮ ಮನೆಗೆ, ಅವಕ್ಕೆ ಹಾಕ್ತೀವಿ. ಅದೆಲ್ಲ ರೋಡೆಲ್ಲ ಗುಡಿಸಾಯ್ತು. ಪಾತ್ರೆ ತೊಳಿತಾ ಇದ್ದಾಳೆ. ಪಾತ್ರೆ ನಾವು ಹಿಂಗೆ ಆಚೆನೇ ತೊಳ್ಕೊತೀವಿ, ಬೆಂಗಳೂರು ಥರ ಏನು ಸಿಂಕೆಲ್ಲ ಇಲ್ಲ ನಮ್ಮ ಮನೇಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.